ಗುಂಡು ಬದನೆಕಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ. ಎಣ್ಗಾಯಿ ಮಾಡಲಿಕ್ಕೆ ಏನೇನು ಬೇಕಂತಂದರೆ ಈ ಥರ ಕುಯ್ದಿಟ್ಕೊಂಡಿರೋಂಥ ಬದನೆಕಾಯಿ, ಹಾಗೆ ಒಂದು ದಪ್ಪ ಸೈಜ್ ಈರುಳ್ಳಿ, ಮತ್ತು ರುಬ್ಬಲಿಕ್ಕೆ ಬೆಳ್ಳುಳ್ಳಿ, ಶುಂಠಿ, ಸಾಂಬಾರು ಸೊಪ್ಪು, ಕಾಯಿ, ಒಂದು ಈರುಳ್ಳಿ, ಎರಡು ದಪ್ಪ ಸೈಜ್ ಟೊಮೊಟೊ, ಹಾಗೆ ಸ್ವಲ್ಪ ಚಕ್ಕೆ ಲವಂಗ. ಇದಿಷ್ಟನ್ನು ಇವಾಗ ರುಬ್ಕೋಬೇಕು. ಹಾಗೆ ಸ್ವಲ್ಪ ಕಡಲೆ ಮತ್ತು ಸಾಂಬಾರು ಖಾರ ಪುಡಿ ಹಾಕ್ತಾಯಿದ್ದೀನಿ. ಸ್ಪೂನಷ್ಟು ಸಾಂಬಾರು ಖಾರ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಗೆ ಅಚ್ಚ ಖಾರ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಅಚ್ಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಆವಾಗಲೇ ತೋರಿಸಿರುವಂಥ ಮಸಾಲೆ ಎಲ್ಲ ಇದರೊಳಗೆ ಹಾಕಿ ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋಬೇಕು. ರುಬ್ಬಿದಾಗಿದೆ ಈ ಥರ. ಇವಾಗ ಕುಕ್ಕರ್ ಕಾಯಕ್ಕಿಡೋಣ. ಸ್ವಲ್ಪ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಎಣ್ಣೆ ಇರಬೇಕು, ಆವಾಗ ಚೆನ್ನಾಗಿರುತ್ತೆ ಇದು ಎಣ್ಗಾಯಿ. ಇಷ್ಟು ಎಣ್ಣೆ ಹಾಕಿದ್ದೀನಿ, ಈಗ ಎಣ್ಣೆ ಕಾಯಬೇಕು. ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಇವಾಗ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಬೇಯಕ್ಕೆ ಹಾಗೆ ಬಿಡೋಣ. ನಾನು ಬದನೆಕಾಯಿನ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ರುಬ್ಬಿರೋ ಅಂಥ ಮಸಾಲೆಗೆ ಈ ಥರ ಡಿಪ್ ಮಾಡಿ ಕಾಯ್ದಿರೋ ಅಂಥ ಈರುಳ್ಳಿ ಒಳಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಒಂದೊಂದೇ ಒಂದೊಂದೇ ಬದನೆಕಾಯಿನ ಈ ಥರ ಹೆಜ್ಜಿ ಹೆಜ್ಜಿ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಎಲ್ಲ ಬದನೆಕಾಯಿನೂ ಇದೇ ಥರ ಮಾಡ್ತಾಯಿದ್ದೀನಿ. ಆವಾಗ ಚೆನ್ನಾಗೆ ಎಣ್ಣೆಯಲ್ಲಿ ರೋಸ್ಟ್ ಆಗುತ್ತೆ. ಎಲ್ಲ ಬದನೆಕಾಯಿನೂ ಮಸಾಲೆಯಲ್ಲಿ ಡಿಪ್ ಮಾಡಿ ಹಾಕಿದಾಗಿದೆ. ಇವಾಗ ಒಂದು ಸಲ ಈ ಥರ ಇದು ಮಾಡಬೇಕು. ಮತ್ತು ಇನ್ನೂ ಸ್ವಲ್ಪ ಮಸಾಲೆ ಉಳಿದಿದೆ ನೋಡಿ, ಇದನ್ನೂ ಕೂಡ ನಾನು ಇದರೊಳಗೆ ಹಾಕ್ತಾಯಿದ್ದೀನಿ.
ಇವಾಗ ರುಬ್ಬಿರೋಂಥ ಮಸಾಲೆ ಚೆನ್ನಾಗಿ ಬೆಂದಿದೆ. ಇವಾಗ ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು. ಕಲ್ಲುಪ್ಪು ಎಷ್ಟು ನೋಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಬೇಕಂತ ಅಂದರೆ ಜಾಸ್ತಿ ನೀರು ಹಾಕೊಂಡು ಸಾಂಬಾರು ಥರ ಬೇಕಾದ್ರೂ ಮಾಡ್ಕೋಬೋದು, ಅಥವಾ ಗೊಜ್ಜು ಥರ. ನಾನಿವಾಗ ಇದನ್ನು ಗೊಜ್ಜು ಥರ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು, ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ. ಇವಾಗ ನಾನು ರೊಟ್ಟಿಗಂತ ಇದನ್ನು ಗೊಜ್ಜು ಟೈಪ್ ಮಾಡ್ತಾಯಿದ್ದೀನಿ, ಜಾಸ್ತಿ ನೀರು ಹಾಕ್ತಾಯಿಲ್ಲ. ನೋಡಿ, ಈ ಥರ ಆದರೆ ಸಾಕು. ಈ ಹದಕ್ಕಿರಬೇಕಷ್ಟೇ, ಇದಕ್ಕೆ ಜಾಸ್ತಿ ಇವಾಗ ನೀರು ಹಾಕಲ್ಲ. ಇವಾಗ ಇದನ್ನು ಸ್ವಲ್ಪ ಹಾಗೆ ಬೇಯಿಸಬೇಕು. ಹಸಿ ವಾಸನೆ ಇನ್ನೂ ಸ್ವಲ್ಪ ಇದೆ, ಅದು ಹೋಗೋವರೆಗೂ ಇದನ್ನು ಬೇಯಿಸಬೇಕು. ಬೇಯಕ್ಕೆ ಬಿಡೋಣ. ಆಮೇಲೆ ಒಂದೆರಡು ಸೆಕೆಂಡ್ ಆದಮೇಲೆ ಕುಕ್ಕರ್ ಕ್ಲೋಸ್ ಮಾಡಿ ವಿಷಲ್ ಹಾಕಿದ್ರೆ ಒಂದು ವಿಷಲಿಗೆ ಬದನೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಇವಾಗ ಇದು ಕುದಿ ಹತ್ತುತ್ತಾ ಇದೆ. ಇವಾಗ ಚೆನ್ನಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಕ್ಯಾಪ್ ಹಾಕ, ಇಲ್ಲ ಎರಡು ವಿಷಲ್ಗೆಲ್ಲ ಆಗುತ್ತೆ. ನಾನು ಒಂದು ವಿಷಲ್ಗೆ ಸಾಕು. ಒಂದು ವಿಷಲ್ ಬರೋವರೆಗೂ ಇದನ್ನು ಬೇಯಕ್ಕೆ ಬಿಡೋಣ. ಇವಾಗ ಒಂದು ವಿಷಲ್ ಬಂದಾಗಿದೆ, ಇನ್ನೊಂದು ವಿಷಲ್ ಹಾಗೆ ಬಿಟ್ಟಿದ್ದೀನಿ. ಹಾಗೆ ಪಕ್ಕದಲ್ಲಿ ನಾನು ರೊಟ್ಟಿ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಎರಡು ವಿಷಲ್ ಆಯಿತು. ಗ್ಯಾಸ್ ಸ್ಟವ್ ಆಫ್ ಮಾಡಿದ್ದೀನಿ, ರೊಟ್ಟಿ ಹಾಕಿದ್ದೀನಿ. ಬಿಸಿ ಬಿಸಿಯಾದ ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ ರೆಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಅಕ್ಕಿ ರೊಟ್ಟಿ ಜೊತೆ ರೆಡಿ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಯಾರ್ಯಾರು ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿ ಜೊತೆ ರೆಡಿ ಎಣ್ಗಾಯಿ ಗೊಜ್ಜು. ಒಳ್ಳೆ ಸ್ಮೆಲ್ ಬರ್ತಾ ಉಂಟು, ಘಮ ಘಮ ಅಂತ ಇದೆ. ರೊಟ್ಟಿ ಕೂಡ ರೆಡಿಯಾಗಿದೆ. ರೊಟ್ಟಿ ಕೂಡ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಹೇಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಹಾಗೆ ನಾನು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕು, ಕಮೆಂಟು, ಶೇರು ಮಾಡಿ. Thank you for the watching video. ಧನ್ಯವಾದಗಳು.